ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಗ್ರೀಕ್ ದೇಶದ ಮಹಾನ್ ತತ್ವಜ್ಞಾನಿಯಾದ ಸಾಕ್ರಟೀಸ್ ಅವರ ಬಗ್ಗೆ ತಿಳಿಯೋಣ. ಅವರ ತತ್ವಗಳೇನು ಮತ್ತು ಅವರು ಜನರೊಂದಿಗೆ ಹೇಗೆ ವಾದಿಸುತ್ತಿದ್ದರು ಮತ್ತು ಅವರ ಕೊನೆಯ ದಿನಗಳ ಬಗ್ಗೆ ತಿಳಿಯೋಣ. ಶತಮಾನಗಳಿಂದ ಸಾಕ್ರಟೀಸ್ ಒಬ್ಬ ಬುದ್ಧಿವಂತ ಆದರ್ಶ ವ್ಯಕ್ತಿಯ ಸಂಕೇತವಾಗಿದ್ದಾರೆ. ಬುದ್ಧಿ ಎಂಬುದು ಯಾರೊಬ್ಬರ ಸ್ವತ್ತಲ್ಲ ಎಂಬುದು ಅವರ ಪ್ರಮುಖ ತತ್ವವಾಗಿತ್ತು. ಇವರು ಗ್ರೀಕ್ ದೇಶದಲ್ಲಿ ಜನಿಸಿದ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾಗಿದ್ದಾರೆ. ಗ್ರೀಸ್ನ ಅಥೆನ್ಸ್ನಲ್ಲಿ ಕ್ರಿಸ್ತಪೂರ್ವ ನಾಲ್ಕುನೂರ ಎಪ್ಪತ್ತರಲ್ಲಿ ಹುಟ್ಟಿದರು. ಇವರ ತಂದೆಯ ಹೆಸರು ಸೋಫೋನಿಸ್ಕಸ್, ಇವರ ತಾಯಿಯ ಹೆಸರು ಪೆನೋರೇಟ್. ತಂದೆ ತಾಯಿಗಳಿಬ್ಬರು ಕಡು ಬಡವರಾಗಿದ್ದರು. ಸಣ್ಣ ಪುಟ್ಟ ಉದ್ಯಮದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದರು. ಓರ್ವ ಸಹೋದರನಿದ್ದನು, ಆತ ಪ್ಯಾಟ್ರೋಕಲ್ಸ್. ಹೀಗೆ ಹಿರಿಯ ಮಗನಾಗಿದ್ದ ಸಾಕ್ರಟೀಸ್ ತನ್ನ ಬಾಲ್ಯದಲ್ಲಿಯೇ ಅಸಾಧಾರಣ ಬುದ್ಧಿವಂತಿಕೆಗೆ ಮನೆ ಮಾತಾಗಿದ್ದ. ಆದರೆ ಬಾಲಕ ಬೆಳೆಯುತ್ತಿರುವಾಗಲೇ ಕಾಯಿಲೆಗೆ ತುತ್ತಾಗಿ ಅಂಗವೈಕಲ್ಯತೆ ಉಂಟಾಯಿತು. ಇಡೀ ದೇಹವೇ ವಿಕಾರವಾಗಿ ಕಾಣಿಸುವಂತಿತ್ತು. ಹೀಗಾಗಿ ಸ್ಥಳೀಯ ಅಥೆನ್ಸ್ ಮಂದಿ ಆತನನ್ನು ಗೇಲಿ ಮಾಡುತ್ತಿದ್ದರು. ಆದರೆ ಈತನ ಧೈರ್ಯ ಸ್ಥೈರ್ಯ, ಕಷ್ಟ ಸಹಿಷ್ಣುತೆ, ಇಂದ್ರಿಯ ನಿಗ್ರಹತೆ ಬಹು ಅತಿಪ್ರಮಿತವಾದದ್ದು ಹಾಗೂ ಆಶ್ಚರ್ಯಕವಾದದ್ದು. ಇಂತಹ ಅಸಾಧಾರಣ ವ್ಯಕ್ತಿತ್ವ ತತ್ವಶಾಸ್ತ್ರದ ಇತಿಹಾಸದಲ್ಲೇ ಬಹು ಅಪರೂಪವಾದದ್ದು ಎನ್ನಬಹುದು. ಸಾಕ್ರಟೀಸ್ ಶಿಷ್ಯನೇ ಪ್ಲೇಟೋ. ಸಾಕ್ರಟೀಸ್ನಿಂದಲೇ ಪ್ಲೇಟೋ ತನಗುಂಟಾದ ತತ್ವಶಾಸ್ತ್ರದ ಎಲ್ಲ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡವನು. ಆದ್ದರಿಂದಲೇ ಸಾಕ್ರಟೀಸ್ ಇಲ್ಲದೆ ಪ್ಲೇಟೋ ಶೂನ್ಯ ಎನ್ನುತ್ತಾರೆ. ಹಾಗೆಯೇ ಪ್ಲೇಟೋನ ಶಿಷ್ಯನಾದ ಅರಿಸ್ಟಾಟಲ್ ಕೂಡ ಸಾಕ್ರಟೀಸ್ನಿಂದ ತೀವ್ರವಾಗಿ ಪ್ರಭಾವಿತನಾಗಿದ್ದ. ಹಾಗಾಗಿ ಪಾಶ್ಚಾತ್ಯ ಗ್ರೀಕ್ ತತ್ವಶಾಸ್ತ್ರದ ಎರಡು ಮಹಾಸ್ತಂಭಗಳಾದ ಪ್ಲೇಟೋ ಮತ್ತು ಅರಿಸ್ಟಾಟಲ್ ಅವರನ್ನ ರೂಪಿಸಿದ ಕೀರ್ತಿಯು ಸಾಕ್ರಟೀಸ್ಗೆ ಸಲ್ಲುತ್ತದೆ. ಸಾಕ್ರಟೀಸ್ ವ್ಯವಸ್ಥಾನಬದ್ಧವಾದ ಯಾವ ತಾತ್ವಿಕ ಚಿಂತನೆಯನ್ನು ಕಟ್ಟಲಿಲ್ಲ ಅಥವಾ ಅದನ್ನು ಬರೆದಿಡಲಿಲ್ಲ. ಕೈನೋಪೇನನ ನೆನಪುಗಳು ಹಾಗೂ ಪ್ಲೇಟೋನ ಬರಹಗಳಿಂದ ಸಾಕ್ರಟೀಸ್ ತಾತ್ವಿಕ ಚಿಂತನೆಯನ್ನು ಅರಿಯಬಹುದಾಗಿದೆ ಅಷ್ಟೇ. ಸಾಕ್ರಟೀಸ್ನ ತಾತ್ವಿಕ ಚಿಂತನೆಗಳ ಬೋಧನಾ ವಿಧಾನವು ಬಹು ಯಶಸ್ವಿಯಾದದ್ದು, ಸ್ವಾರಸ್ಯವಾದದ್ದು ಹಾಗೂ ವೈಶಿಷ್ಟ್ಯಮಯವಾದದ್ದು ಆಗಿತ್ತು. ಅದು ಸಂಭಾಷಣಾ ರೀತಿಯಲ್ಲಿದ್ದು ಸಂವಾದಾತ್ಮಕವಾದದ್ದೂ ಆಗಿತ್ತು. ಅಥೆನ್ಸ್ ನಗರದ ಯುವಕರು ಹಾಗೂ ಪ್ರಜೆಗಳು ಆತನ ವ್ಯಕ್ತಿತ್ವಕ್ಕೆ, ಪಾಂಡಿತ್ಯಕ್ಕೆ ಹಾಗೂ ಬೋಧನಾ ಕ್ರಮಕ್ಕೆ ಹೆಚ್ಚು ಆಕರ್ಷಿತರಾಗಿ ಅನೇಕ ವಿಷಯಗಳನ್ನು ಅವನೊಡನೆ ಚರ್ಚಿಸಲು ಉದ್ಯುಕ್ತರಾಗುತ್ತಿದ್ದರು. ಸಾಕ್ರಟೀಸರ ಪ್ರಮುಖ ತತ್ವ ನಿನ್ನನ್ನು ನೀನು ಅರಿತುಕೋ. ಅವರು ಅಥೆನ್ಸ್ ಮಾರುಕಟ್ಟೆಯಲ್ಲಿ ಇತರರೊಂದಿಗೆ ಮಾತುಕತೆ ನಡೆಸುತ್ತಾ ಕಾಲ ಕಳೆಯುತ್ತಿದ್ದರು. ಯಾವುದಾದರೂ ವಿಷಯದ ಬಗ್ಗೆ ನಿರ್ದಿಷ್ಟ ಅಭಿಪ್ರಾಯವಿರುವ ವ್ಯಕ್ತಿಯನ್ನು ಹುಡುಕಿ ಅವರ ಹತ್ತಿರ ಅಮಾಯಕನಂತೆ, ಅಜ್ಞಾನಿಯಂತೆ ನಟಿಸಿ ಹಲವಾರು ಪ್ರಶ್ನೆಗಳಿಗೆ ಉತ್ತರ ದೊರಕಿಸಿಕೊಳ್ಳುತ್ತಿದ್ದರು. ಈ ವಿಧಾನವನ್ನು ಸಾಕ್ರೆಟಿಕ್ ಎನ್ನುತ್ತಾರೆ. ಹೀಗೆ ಅನೇಕರು ತಮ್ಮ ಅನುಮಾನಗಳನ್ನು ಪರಿಹರಿಸಿಕೊಂಡು ತಮ್ಮ ಅಭಿಪ್ರಾಯಗಳನ್ನು ಬಲಪಡಿಸಿಕೊಳ್ಳುತ್ತಿದ್ದರು. ಚರ್ಚಾತ್ಮಕ ವಿಷಯದ ರಹಸ್ಯಗಳೆಲ್ಲವನ್ನೂ ಅನೇಕ ವೇಳೆ ತಾನು ತಿಳಿದಿದ್ದರೂ ಕೂಡ ತಿಳಿಯದವನಂತೆ ನಟಿಸಿ ಅದನ್ನು ತನಗೆ ತಿಳಿಸಿಕೊಡಬೇಕೆಂದು ಪ್ರಾರ್ಥಿಸಿ ಪ್ರಶ್ನಿಸಲು ಆರಂಭಿಸುತ್ತಿದ್ದ. ಆಗ ಜನರು ತಮಗೆ ತೋರಿದ ಉತ್ತರಗಳನ್ನು ಹೇಳಲು ಅಣಿಯಾಗುತ್ತಿದ್ದರು. ಈ ಎಲ್ಲ ಉತ್ತರಗಳನ್ನು ತಾಳ್ಮೆಯಿಂದ ಕೇಳಿ ತರ್ಕ ವಿತರ್ಕ ಮಾಡುತ್ತಾ ಅವರ ಉತ್ತರಗಳಲ್ಲಿ ಬಹುವಾದ ಅಸಮಂಜಸವಾದ ತೋರಿಸಿ ತನ್ನ ಎದುರಾಳಿಗಳು ತಲೆಬಾಗುವಂತೆ ಮಾಡುತ್ತಿದ್ದ. ಕೊನೆಗೆ ಉತ್ತರದ ಗುಣ ಅವಗುಣಗಳನ್ನು ವಿಮರ್ಶೆ ಮಾಡಿ ತನ್ನ ತೀರ್ಮಾನವನ್ನು ಕೊಡುತ್ತಿದ್ದ. ಜೊತೆಗೆ ಅವರು ತಮ್ಮ ಅಭಿಪ್ರಾಯವನ್ನು ಯಾವ ರೀತಿ ತಿದ್ದಿಕೊಳ್ಳಬೇಕೆಂಬುದನ್ನು ಸೂಚಿಸುತ್ತಿದ್ದ. ಕಡೆಯಲ್ಲಿ ಯಥಾರ್ಥಾಂಶವನ್ನು ಹೊರಬೀಳುವವರೆಗೆ ಹೇಗೆ ಚರ್ಚಿಸಬೇಕೆಂಬುದನ್ನು ನಿರೂಪಿಸುತ್ತಿದ್ದ. ಆದರೆ ತನ್ನ ತೀರ್ಮಾನವೇ ಅಂತಿಮ ತೀರ್ಮಾನವಲ್ಲವೆಂದು, ವಿಚಾರ ತರ್ಕ ಮುಂದುವರಿಯುತ್ತಿರಬೇಕೆಂದು ನಮ್ರವಾಗಿ ಹೇಳುತ್ತಿದ್ದ. ಹೀಗೆ ಸಾಕ್ರಟೀಸ್ನ ಈ ರೀತಿಯಾದ ವಾದ ವಿಧಾನಕ್ಕೆ, ವಾದ ವೈಖರಿಗೆ, ವಿಚಾರ ಪ್ರಭೆಗೆ, ಬೌದ್ಧಿಕ ಚಮತ್ಕಾರಕ್ಕೆ ಜನರು ಮನಸೋತಿದ್ದರು. ಈ ರೀತಿಯಾದ ವಾದ ವಿಧಾನದಿಂದ ಎದುರಾಳಿಯಲ್ಲಿನ ಅಜ್ಞಾನವು, ಜ್ಞಾನದ ಪರಿಮಿತಿಯ ತಾರ್ಕಿಕ ವೈಯಕ್ತಿಕ ಅಹಂಕಾರವು ಹೊರಬಿದ್ದು ಅವನು ತಲೆ ತಗ್ಗಿಸುವಂತೆ ಮಾಡುತ್ತಿದ್ದ. ಇದನ್ನೇ ಸಾಕ್ರಟೀಸ್ನ ವ್ಯಂಗ್ಯ ಪದ್ಧತಿ ಎನ್ನುವುದು.
ಇದೇ ಇಂದಿಗೂ ಸೊಕ್ರಾಟಿಕ್ ಐರನಿ ಎಂದು ಪ್ರಸಿದ್ಧವಾಗಿದೆ.
ಅಥೆನ್ಸ್ನ ಜನರು ಅವರನ್ನು ಇಷ್ಟಪಡುತ್ತಿರಲಿಲ್ಲ. ಕಾರಣ, ಸಾಕ್ರಟೀಸ್ ಅವರ ಅಭಿಪ್ರಾಯಗಳು ಸಾಮಾನ್ಯರ ಆಲೋಚನೆಗಳಿಗಿಂತ ಭಿನ್ನವಾಗಿತ್ತು. ಅದರಿಂದಾಗಿ ಜನರು ಸಾಕ್ರಟೀಸ್ ಅವರನ್ನ ನ್ಯಾಯಕ್ಕೆ, ಸತ್ಯಕ್ಕೆ ಮತ್ತು ದೇವರಿಗೆ ವಿರೋಧಿ ಎಂದು ಭಾವಿಸಿದ್ದರು. ಇವರ ಈ ವಾದ ವಿಧಾನವನ್ನು ಪ್ಲೇಟೋನ ರಿಪಬ್ಲಿಕ್ ಗ್ರಂಥದಲ್ಲಿ ಕೆಪೆಲೋಸ್ ಪ್ರಾಮ್ಯಾಕಸ್ ಗೋಕರ್ಣ ಸಂಭಾಷಣೆಯಲ್ಲಿ ಗಮನಿಸಬಹುದು. ಒಮ್ಮೆ ಗ್ರೀಕ್ ದೇಶದ ಜನರಲ್ಲಿ ಮಹಾಜ್ಞಾನಿ ಯಾರು ಎಂಬ ಪ್ರಶ್ನೆ ಹುಟ್ಟಿತು. ಆಗ ಜನರು ತಮ್ಮ ಊರಿನ ಅಧಿದೇವತೆಯಾದ ಅಕಲ್ನ ಬಗ್ಗೆ ಈ ಪ್ರಶ್ನೆಯನ್ನು ಕೇಳಿದಾಗ ಸಾಕ್ರಟೀಸ್ ಎಂಬ ಉತ್ತರ ದೊರೆಯುತ್ತಂತೆ. ಅದಕ್ಕೆ ಸಾಕ್ರಟೀಸ್ನ ಪ್ರತಿಕ್ರಿಯೆಯು ಹೀಗಿತ್ತು: ಉಳಿದವರು ತನ್ನಂತೆಯೇ ಅಜ್ಞಾನಿಗಳಾಗಿದ್ದರು, ಅವರಿಗೆ ತಮ್ಮ ಜ್ಞಾನದ ಅರಿವು ಇಲ್ಲವೆಂದು, ತನಗೆ ತನ್ನ ಜ್ಞಾನ ತಿಳಿದಿರುವುದರಿಂದ ತಾನು ಅವರಿಗಿಂತ ಜ್ಞಾನಿ ಅಂದರು. ಸಾಕ್ರಟೀಸ್ ಅವರ ಪ್ರಕಾರ "I know what I do not know" ಎಂದು ಹೇಳಿದರು. ದೇವವಾಣಿ ನುಡಿದಿದ್ದು ಸತ್ಯವೆಂದು ಹೇಳಿದನಂತೆ. ಈತನ ದೃಷ್ಟಿಯಲ್ಲಿ ಮಾನವ ತನ್ನ ಜ್ಞಾನದ ಪರಿಮಿತಿಯನ್ನು ಅರಿತು ಅದನ್ನು ವಿಸ್ತರಿಸಿಕೊಳ್ಳಬೇಕೆಂಬುದಾಗಿತ್ತು. ಸಾಕ್ರಟೀಸ್ಗಿಂತ ಹಿಂದೆ ಇದ್ದ ಗ್ರೀಕ್ ತತ್ವಜ್ಞಾನಿಗಳ ಆಸಕ್ತಿ ವಿಶ್ವದೆಡೆಗಿದ್ದದ್ದು. ಅದರ ಮೂಲ ಸೃಷ್ಟಿ, ಸ್ಥಿತಿಗತಿ, ಕಾರ್ಯಕಾರಣಗಳ ಕುರಿತದ್ದಾಗಿತ್ತು. ಆದರೆ ಮನುಷ್ಯನನ್ನು ಕುರಿತು ಚಿಂತನೆಯು ತಾತ್ವಿಕವಾಗಿ ಸಾಕ್ರಟೀಸ್ ಮತ್ತು ಅವನ ಕಾಲದವರಾದ ಸೋಫಿಸ್ಟರಿಂದ ಪ್ರಾರಂಭವಾಗಿತ್ತು. ಇವರಿಗೆ ವಿಶ್ವದ ಸಮಸ್ಯೆಗಳಿಗಿಂತ ಮಾನವನ ಸಮಸ್ಯೆಗಳು ಪ್ರಮುಖವಾಗಿ ತೋರಿತು. ಸೋಫಿಸ್ಟರ ದೃಷ್ಟಿಯಲ್ಲಿ ಸತ್ಯ, ಸೌಂದರ್ಯ, ಶುಭ ಮುಂತಾದ ಮೌಲ್ಯಗಳು ಮಾನವನ ವೈಯಕ್ತಿಕ ಆಸೆ ಆಕಾಂಕ್ಷೆಗಳ ಭಾವನೆ ಅನಿಸಿಕೆಗಳನ್ನು ಅವಲಂಬಿಸಿವೆ. ಸತ್ಯ ವ್ಯಕ್ತಿನಿಷ್ಠವಾದದ್ದಾಗಿರುತ್ತದೆ. ಅಂದರೆ ಈ ಮೌಲ್ಯಗಳು ಸಾಪೇಕ್ಷವಾದದ್ದು ಆಗಿರುತ್ತದೆ. ಅವರ ದೃಷ್ಟಿಯಲ್ಲಿ ಮನುಷ್ಯನೇ ಎಲ್ಲ ವಸ್ತುಗಳ ಅಳತೆಗೋಲಾಗಿದ್ದು, ಅವನೇ ಎಲ್ಲ ವಸ್ತುಗಳ ಮಾನದಂಡವಾಗಿದ್ದು, ಅವನ ಅನುಭವವೇ ಪರಮ ಪರಮಾಣುವಾಗಿರುತ್ತದೆ ಎಂಬ ಅಭಿಪ್ರಾಯವಿತ್ತು.
ಸಾಕ್ರಟೀಸನು ಸೋಫಿಸ್ಟರ ಈ ಅಭಿಪ್ರಾಯವನ್ನು ಒಪ್ಪದೆ ಸತ್ಯವು ಸಾರ್ವತ್ರಿಕವಾದದ್ದು,
ವಸ್ತುನಿಷ್ಠವಾದದ್ದು, ಸರ್ವಸಮ್ಮತವಾದದ್ದೆಂದು ಹೇಳಿದ. ಅದರೊಂದಿಗೆ ಸತ್ಯವು ವೈಚಾರಿಕವಾದದ್ದು, ಜ್ಞಾನಾಧಾರವೆಂದು, ಸರ್ವರಿಗೂ ಹಿತಕರವಾದದ್ದೆಂದು, ಪರಮಶ್ರೇಷ್ಠವಾದದ್ದೆಂದು ಸಾರಿದ. ಹೀಗಾಗಿ ವಸ್ತುವಿನ ಲಕ್ಷಣ ವ್ಯಾಖ್ಯೆಯನ್ನು ನಿರೂಪಿಸುವುದರ ಮೂಲಕ ವಸ್ತುನಿಷ್ಠ ಸತ್ಯತೆ ಸಾಧಿಸಿ ತೋರಿಸಲು ಸಾಧ್ಯವಾಗುತ್ತದೆ ಎಂದು ಭಾವಿಸಿ ಸೋಫಿಸ್ಟರ ದೃಷ್ಟಿಕೋನವನ್ನು ತನ್ನ ವೈಚಾರಿಕ ನೈಪುಣ್ಯತೆಯ ಆಧಾರದಿಂದ ಖಂಡಿಸಿದ. ಸಾಕ್ರೆಟಿಸ್ನ ಜೀವನದ ಲಕ್ಷ್ಯವು ದ್ರವ್ಯಾರ್ಜನೆಯಾಗಿರದೆ, ಲೌಕಿಕ ಪ್ರಪಂಚದ ಸುಖ ಸಂಪಾದನೆಯಾಗಿರದೆ, ಉದಾತ್ತ ನ್ಯಾಯಧರ್ಮಗಳಿಗೆ ಎಡೆಮಾಡಿಕೊಡುವ ಆಧ್ಯಾತ್ಮಿಕತೆಯತ್ತ ಸಾಗಿತ್ತು. ನಾನು ಯಾರು, ನನ್ನ ನಿಜ ಸ್ವರೂಪವೇನು, ನನ್ನ ಮೂಲ ಯಾವುದು, ನನ್ನ ಕರ್ತವ್ಯ ಗುರಿ ಧ್ಯೇಯಗಳನ್ನು, ಅದನ್ನು ಸಾಕ್ಷಾತ್ಕಾರಗೊಳಿಸುವ ಬಗೆ ಹೇಗೆ ಎಂಬ ಪ್ರಶ್ನೆಗಳನ್ನು ಕುರಿತು ಆಳವಾದ ಚಿಂತನೆ ನಡೆಸಬೇಕೆಂಬುದು ಸಾಕ್ರಟೀಸ್ ಅವರ ಉದ್ದೇಶವಾಗಿತ್ತು. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡಿಯುವ ನಿಷ್ಠಾವಂತ ಪ್ರಯತ್ನದ ಅವಶ್ಯಕತೆ ಇದೆ ಎಂದು ವಾದಿಸುತ್ತಾರೆ. ಸಾಕ್ರೆಟಿಸ್ ಅವರ ಪ್ರಕಾರ ಮಾನವನಿಗೆ ತನ್ನನ್ನು ತಾನು ತಿಳಿಯುವುದಕ್ಕಿಂತ ಹೆಚ್ಚಿನಾದ ಕರ್ತವ್ಯವಿಲ್ಲ. ತನ್ನನ್ನು ತಾನು ಪರೀಕ್ಷೆಗೆ ಒಳಪಡಿಸದ ಮಾನವನ ಜೀವನವು ಹಂದಿಯ ಬದುಕಿಗೆ ಸಮಾನ, ಅಂತಹ ಬದುಕು ಯೋಗ್ಯವಾದದ್ದಲ್ಲ ಎಂದು ಸಾರುತ್ತಿದ್ದ. ನಿನ್ನನ್ನು ನೀನು ತಿಳಿದುಕೋ ಎಂಬುದೇ ಆತನ ಬೋಧನೆ ಹಾಗೂ ಆತ್ಮ ಪರೀಕ್ಷೆಯ ಆತ್ಮಶೋಧನೆಗೆ ಪ್ರಮುಖ ಸ್ಥಾನವಿತ್ತವನು ಸಾಕ್ರಟೀಸ್. ಹೀಗೆ ತನ್ನ ಎದುರಾಳಿಯ ಪಂಥದ ಮೂಢತ್ವವನ್ನು ತೋರಿಸಿಕೊಡುವುದು ಅವನ ಗುರಿಯಾಗಿತ್ತು. ತನ್ಮೂಲಕ ಅವರಿಗೆ ಜ್ಞಾನೋದಯವಾಗಿ ಅವರು ಸತ್ಯನಿಷ್ಠರಾಗಿ ಬದುಕಬೇಕೆಂಬುದು ಸಾಕ್ರಟೀಸ್ ಅವರ ಆಂತರಿಕ ಉದ್ದೇಶವಾಗಿತ್ತು. ಜ್ಞಾನ ಮಾನವನಿಗೆ ಪರಮಶ್ರೇಷ್ಠವಾದದ್ದು. ಆತನ ದೃಷ್ಟಿಯಲ್ಲಿ ಜ್ಞಾನವೆಂಬುದು ಕೇವಲ ಶಬ್ದಾರ್ಥ ತಿಳುವಳಿಕೆಯಾಗಿರದೆ ಅಥವಾ ಕೇವಲ ಬುದ್ಧಿವಂತಿಕೆ ಆಗಿರದೆ ಅದೊಂದು ಅತ್ಯಮ್ಯ ಶಕ್ತಿಯಾಗಿರುತ್ತದೆ. ಜ್ಞಾನ ಶೂನ್ಯತೆಯೇ ಮಾನವನಲ್ಲಿ ಅಜ್ಞಾನಕ್ಕೆ, ದುಷ್ಟತನಕ್ಕೆ ಮತ್ತು ಅವನಿಂದ ಸಮಾಜದಲ್ಲಿ ಉಂಟಾಗುವ ಅನಿಷ್ಟಕ್ಕೆ ಕಾರಣವಾಗುತ್ತದೆ. ಜ್ಞಾನದ ಅಭಾವವೇ ಆತನನ್ನು ದುರ್ಗುಣಿಯನ್ನಾಗಿ, ದುಶ್ಶೀಲನನ್ನಾಗಿ ಮಾಡುತ್ತದೆ. ಹೀಗಾಗಿ ಜ್ಞಾನಪೂರ್ವಕವಾಗಿ, ವಿವೇಚನಾಪೂರ್ವಕವಾಗಿ ನಡೆಯುವುದೇ ವಿವೇಕಿಯ ಲಕ್ಷಣವೆಂದು ಹೇಳುತ್ತಾ ಜ್ಞಾನ ಸಂಪಾದನೆಯು ಜೀವನದ ಪರಮಧ್ಯೇಯ ಮತ್ತು ಪರಮ ಧರ್ಮವಾಗಿರಬೇಕೆಂದು ಭಾವಿಸುತ್ತಾರೆ. ವಸ್ತುವಿನ ಅಂತರ್ಗತ ಸತ್ಯವನ್ನು ತಿಳಿಸಿ ಜೀವನ ಸುಂದರವಾಗಿರುವಂತೆ ಮಾಡುತ್ತದೆ ಎಂದು ಭಾವಿಸಿ ಜ್ಞಾನಕ್ಕೆ ಪರಮಶ್ರೇಷ್ಠವಾದ ಸ್ಥಾನವನ್ನು ಕಲ್ಪಿಸಿದ್ದಾರೆ. ಜ್ಞಾನವು ಸತ್ಯವಾದದ್ದೆಂದು, ಅದೇ ಸಕಲ ಗುಣ ಸಂಪತ್ತು, ಶಾಶ್ವತ ಸುಖದ ಹಾದಿಯನ್ನು ಅದೇ ತೋರಿಸುತ್ತದೆ, ನೈತಿಕತೆಗೂ ಅದೇ ತಳಹದಿ ಎಂದು ಹೇಳುತ್ತಾ ಜ್ಞಾನವಿಲ್ಲದಿದ್ದರೆ ಸದ್ಗುಣ ಸಾಧ್ಯವಿಲ್ಲವೆಂದು ಕಡಾಖಂಡಿತವಾಗಿ ಹೇಳುತ್ತಾರೆ. ಹೀಗೆ ಜ್ಞಾನವೇ ಪರಮಶ್ರೇಯ ಎಂಬುದು ಸಾಕ್ರಟೀಸ್ ಅವರ ಅಭಿಪ್ರಾಯವಾಗಿತ್ತು. ಯಾವುದರ ಬಲದಿಂದ ಮಾನವನು ಇತರ ಪ್ರಾಣಿಗಿಂತಲೂ ಶ್ರೇಷ್ಠನಾಗಿರುವನೋ, ಯಾವುದು ತನ್ನ ಜೀವನದ ಹೆಗ್ಗುರುತಾಗಿರುತ್ತದೋ ಅಂತಹ ಜ್ಞಾನ ಸಂಪಾದನೆಯು ಮಾನವ ಜೀವನದ ಸೂತ್ರವಾಗಿರಬೇಕೆಂದು ಹೇಳುತ್ತಾರೆ. ಸದ್ಗುಣಿಯಾದವನು ವಿವೇಕ, ಧೈರ್ಯ, ಆತ್ಮ ಸಂಯಮ ಮತ್ತು ನ್ಯಾಯಶೀಲತೆ ಎಂಬ ನಾಲ್ಕು ಗುಣಗಳನ್ನು ಹೊಂದಿರಬೇಕೆಂದು ಅಂಥವನೇ ನಿಜವಾದ ಜ್ಞಾನಿ ಎಂದು ಭಾವಿಸುತ್ತಾರೆ. ಹೀಗೆ ಸಾಕ್ರಟೀಸನು ಯುವಕರಿಗೆ ಬೋಧಿಸಿದ ಜ್ಞಾನವು ಸೋಫಿಸ್ಟರು ಬೋಧಿಸಿದ ಜ್ಞಾನಕ್ಕಿಂತ ವಿಶಿಷ್ಟವಾದದ್ದಾಗಿತ್ತು. ಸಾಕ್ರಟೀಸ್ ಬೋಧನಾವು ಸಾಂಪ್ರದಾಯಿಕ ಬೋಧನೆಗಿಂತ ಬೇರೆಯಾಗಿರುವುದಷ್ಟೇ ಅಲ್ಲದೆ ಅವನ ಬೋಧನಾ ಕ್ರಮವು, ಆತನು ಅನುಸರಿಸುತ್ತಿದ್ದ ರೀತಿ ನೀತಿಗಳು ವೈಶಿಷ್ಟ್ಯಮಯವಾಗಿದ್ದವು, ಮಾರ್ಮಿಕವಾಗಿದ್ದವು, ಸತ್ಯಬೋಧಕವೂ ಆಗಿದ್ದವು ಹಾಗೂ ಚಾರಿತ್ರ್ಯದೆಡೆಗೆ ಜನರನ್ನು ಕೊಂಡೊಯ್ಯುವ ರೀತಿಯಲ್ಲಿತ್ತು. ಆತ ಅನುಸರಿಸಿದ ವಾದ ವಿಧಾನಗಳೆಲ್ಲವೂ ಅವನ ದೃಷ್ಟಿಯಲ್ಲಿ ಹೇಳುವುದಾದರೆ ಕತ್ತಲೆಯ ಕೋಣೆಗೆ ಬೆಳಕು ಬೀಳುವುದಕ್ಕೆ ಮೊದಲು ಬಾಗಿಲು ಕಿಟಕಿಗಳನ್ನು ತೆಗೆಯುವ ಸಂಭ್ರಮದಂತಿತ್ತು. ಹೊರಗೆ ಸೂರ್ಯನ ಪ್ರಕಾಶವಿಲ್ಲದಿದ್ದರೆ ಕಿಟಕಿ ಬಾಗಿಲುಗಳನ್ನು ತೆರೆದ ಮಾತ್ರಕ್ಕೆ ಏನೂ ಪ್ರಯೋಜನವಾಗುವುದಿಲ್ಲ. ಹಾಗೆಯೇ ತರ್ಕವಿಧಾನ, ಲಕ್ಷಣ ನಿರೂಪಣೆ ಅಥವಾ ದೃಷ್ಟಾಂತಗಳೆಲ್ಲವೂ ಮನಸ್ಸಿನ ಕಗ್ಗತ್ತಲೆಯನ್ನು ಓಡಿಸುವ ವಿಷಯಗಳೇ ಹೊರತು ಅವುಗಳಿಂದಲೇ ಜ್ಞಾನ ದೊರೆಯುವುದಿಲ್ಲ.
ಇವುಗಳ ಮೂಲಕ ಮನಸ್ಸು ನಿರ್ಮಲವಾದರೆ ಆತ್ಮಜ್ಞಾನ ಸಹಜವಾಗಿ ಕಾಣಿಸಿಕೊಳ್ಳುವುದು. ಎಲ್ಲರಲ್ಲಿಯೂ ಈ ಆತ್ಮ ಪ್ರಕಾಶವನ್ನು ಉಂಟು ಮಾಡಬೇಕೆಂಬುದು ಸಾಕ್ರಟೀಸ್ ಅವರ ಉದ್ದೇಶವಾಗಿತ್ತು.
ಸಾಕ್ರಟೀಸ್ಗೆ ಪ್ಲೇಟೋನಂತಹ ಶ್ರೇಷ್ಠ ಶಿಷ್ಯರೂ ಇದ್ದರು. ಸಾಕ್ರಟೀಸ್ ಮರಣದಂಡನೆಯಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದಾಗಿತ್ತು. ಆದರೆ ಯಾವುದೇ ವಿಧದಲ್ಲೂ ತಪ್ಪಿಸಿಕೊಳ್ಳುವುದಕ್ಕೆ ಸ್ವಲ್ಪವೂ ಪ್ರಯತ್ನಿಸಲೇ ಇಲ್ಲ.
ಹತ್ತು ಸಲ ಮರಣ ಯಾತನೆಯನ್ನು ಅನುಭವಿಸಬೇಕಾದರೂ ನನ್ನ ನಡತೆಯನ್ನೇನೂ ಬದಲಾಯಿಸುವುದಿಲ್ಲವೆಂಬುದು ಮಾತ್ರ ತಿಳಿಯಿರಿ ಎಂದು ಹೇಳುತ್ತಾ ಜೈಲಿನ ಸೇವಕರು ತಂದುಕೊಟ್ಟಂತಹ ಹೇಮ್ಲಾಕ್ ಎಂಬ ವಿಷದ ಬಟ್ಟಲಿನಿಂದ ವಿಷವನ್ನು ನಿರ್ವಿಕಾರ ಚಿತ್ತದಿಂದ ತಾನೇ ತೆಗೆದುಕೊಂಡು ಕುಡಿದು ನಂತರ ಸಂತೋಷದಿಂದ ಸಾಯುತ್ತಾನೆ.
ಸಾಕ್ರಟೀಸ್ ಅವರ ಬಗ್ಗೆ ಜೂಲಿಯನ್ ಚಕ್ರವರ್ತಿಯು ಹೀಗೆ ಹೇಳುತ್ತಾರೆ: ಸಾಕ್ರಟೀಸ್ ರಣರಂಗದಲ್ಲಿ ನೂರಾರು ಜನರನ್ನು ಕೊಂದು ಗೆದ್ದ ವೀರನಲ್ಲ, ಬದಲಿಗೆ ತನ್ನನ್ನು ತಾನು ಗೆದ್ದ ಋಷಿ.
ಸೋಫೋನಿಸ್ಕಸನ ಮಗ ಸಾಕ್ರಟೀಸ್
ಅಲೆಕ್ಸಾಂಡರ್ಗಿಂತ ಮಹತ್ವದ ಕೆಲಸಗಳನ್ನು ಮಾಡಿದ್ದಾನೆ. ಅಲೆಕ್ಸಾಂಡರ್ನ ವಿಜಯದಿಂದ ಯಾರಿಗೆ ಮೋಕ್ಷ ದೊರೆತಿದೆ? ಆದರೆ ತತ್ವಜ್ಞಾನದಿಂದ ಮೋಕ್ಷವನ್ನು ಪಡೆದಿರುವವರೆಲ್ಲರೂ ಸಾಕ್ರಟೀಸ್ಗೆ ಋಣಿಗಳು ಎಂದು ಹಾಡಿ ಹೊಗಳುತ್ತಾರೆ.
ಹೀಗೆ ಸಾಕ್ರಟೀಸ್ ಬದುಕಿನ ಉದ್ದಕ್ಕೂ ಸತ್ಯದ ಮಾರ್ಗವನ್ನೇ, ಪರಮ ಜ್ಞಾನವನ್ನೇ ಬೋಧಿಸುತ್ತಾ ನಾಡಿನ ಏಳಿಗೆಗಳಿಗೆ ಹಾಗೂ ಮಾನವನ ಕುಲ ಉದ್ಧಾರಕ್ಕೆ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟರು. ಹೀಗೆ ಸಾಕ್ರಟೀಸ್ ಅವರು ದೇವರಾಗಿ ಬಿಟ್ಟರು.
ಮಾನವ ಕುಲದ ಉದ್ಧಾರಕ್ಕಾಗಿ, ನಮ್ಮ ನಿಜವಾದ ಅರಿವಿಗಾಗಿ ಸಾಕ್ರಟೀಸ್ ಅವರು ಅತ್ಯುತ್ತಮ ಸ್ಫೂರ್ತಿದಾಯಕ ಸಂದೇಶಗಳನ್ನು ಹೇಳಿದ್ದಾರೆ.
ಜನರು ಎತ್ತು, ಎಮ್ಮೆ, ಕುದುರೆ, ಕತ್ತೆಗಳನ್ನು ಆರಿಸುವಾಗ ಕೂಡ ಅವುಗಳ ಗುಣ, ಸ್ವಭಾವ, ಉಪಯುಕ್ತತೆ ನೋಡುತ್ತಾರೆ. ಆದರೆ ದೇಶ ಆಡಳಿತ ನಡೆಸುವ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುವಾಗ ಮಾತ್ರ ಯಾವ ಚಾರಿತ್ರ್ಯ, ಗುಣ, ಲಕ್ಷಣ ನೋಡದೆ ಕೇವಲ ಜಾತಿ, ಹಣ, ಹೆಂಡಗಳ ಆಸೆಗೆ ಬಲಿಬಿದ್ದು ಅನರ್ಹರನ್ನು ಆರಿಸುತ್ತಾರೆ. ನನ್ನಿಂದ ಯಾರಿಗೂ ಏನನ್ನೂ ಕಲಿಸುವುದಕ್ಕಾಗುವುದಿಲ್ಲ. ಆದರೆ ನನ್ನ ಆಲೋಚನೆಗೆ ತಕ್ಕ ಹಾಗೆ ಅವರನ್ನು ತಯಾರು ಮಾಡಬಲ್ಲೆ.
ಸಂತಸದ ಗುಟ್ಟು ಇರುವುದು ನೀವು ಹೆಚ್ಚು ಹೆಚ್ಚು ಬಯಸುವುದರಲ್ಲಿ ಅಲ್ಲ, ಖುಷಿಯನ್ನು ಅನುಭವಿಸುವ ನಿಮ್ಮ ಸಾಮರ್ಥ್ಯವು ದಿನೇ ದಿನೇ ಕುಂದುತ್ತಿರುವುದನ್ನು ಕಂಡುಕೊಳ್ಳುವುದರಲ್ಲಿ.
ನನಗೆ ಗೊತ್ತಿರುವ ಒಂದೇ ಒಂದು ವಿಷಯವಿದೆ, ಅದು ಏನೆಂದರೆ ನನಗೇನೂ ಗೊತ್ತಿಲ್ಲ. ಇದೇ ಎಲ್ಲ ತಿಳುವಳಿಕೆಯ ಆರಂಭವಾಗಿದೆ. ಕೆಳಗೆ ಬೀಳುವುದು ವೈಫಲ್ಯವಲ್ಲ, ಎಲ್ಲಿ ಬಿದ್ದೆವೋ ಅಲ್ಲಿಯೇ ನಿಂತರೆ ಸೋಲು ಬರುತ್ತದೆ. ಬುದ್ಧಿ ಇಲ್ಲದ ಐಶ್ವರ್ಯವು ಕಡಿವಾಣ ಇಲ್ಲದ ಕುದುರೆಯಂತೆ.
ಸಾಕ್ರಟೀಸ್ ಅವರು ತಮ್ಮ ತತ್ವಗಳನ್ನು ಸಾರುತ್ತಾ ಹೀಗೆ ಗ್ರೀಕ್ ದೇಶದ ಮಹಾನ್ ತತ್ವಜ್ಞಾನಿಯಾಗಿದ್ದಾರೆ.
ಇವಿಷ್ಟು ಸಾಕ್ರಟೀಸ್ ಬಗೆಗಿನ ಸಂಕ್ಷಿಪ್ತವಾದ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.